ಇದೆ ಓಂ ರಿಲೀಸ್ ಆಗಿ. ಸೊ ಉಪ್ಪಿ ಸರ್ ಆಗ್ಲೇ ಹೇಳ್ಬಿಟ್ರು, ನಮ್ಮಂತ ಡೈರೆಕ್ಟರ್ಸ್ ಸೃಷ್ಟಿಕರ್ತರಿಗೆ ತಾವು ಅಂತ ಅಂದ್ಬಿಟ್ಟು. ಸೊ 30 ವರ್ಷದ ಕೊಡುಗೆಯಾಗಿ ಈ ಸಿನಿಮಾ ನಿಂತ್ಕೊಳ್ಳುತ್ತಾ ಅಂತ, ಇಂಡಸ್ಟ್ರಿ ದೊಡ್ಡ ಇತಿಹಾಸ ನಿಲ್ಲುತ್ತಾ ಅಂತ 45?
ಸೃಷ್ಟಿಕರ್ತ ನಾನು, ಅಮ್ಮ ಅಮ್ಮ, ಅಪ್ಪಾಜಿ, ವರದಣ್ಣವರು, ಈ ಮೂರು ಜನ. ಉಪೇಂದ್ರ ಬಂದು ಹೇಳಿ, ನಾನು ಫಸ್ಟ್ ಟೈಮ್ ಹೇಳಿದಾಗ ಭಾಳ ಅದು ಬಂದು ಅದಾದ ಫಸ್ಟ್ ಟೈಮ್ ಉಪೇಂದ್ರ ಹೇಳಿ, I think ಒಂದು 2-3 ಸ್ಕ್ರಿಪ್ಟ್ಸ್ ವರ್ಷನ್ ಚೇಂಜ್ ಮಾಡಿದ್ದಾರೆ. ಅದು ಎಲ್ಲೆಲ್ಲಿ ಏನೇನು ಬೇಕು ಅಂತ ಎತ್ಕೊಂಡು ಕರೆಕ್ಟಾಗಿ ವರದಣ್ಣವ್ರು ಕೂತ್ಕೊಂಡಾಗ, ಆಮೇಲೆ ಅಪ್ಪಾಜಿಯವರು ಕೂತ್ಕೊಂಡಾಗ ಭಾಳ ಖುಷಿ ಆಯಿತು. ಬಟ್ ನನಗೆ ಖುಷಿ ಆಯ್ತು, ನಾನು ಸೃಷ್ಟಿಕರ್ತ. ಬಟ್ the way ಅವ್ರು ಡೈರೆಕ್ಟ್ ಮಾಡ್ತಿದ್ದ ವೇ ಇದೆಯಲ್ಲ, ಅದು ತುಂಬ ಅಟ್ರಾಕ್ಟ್ ಆಗುತ್ತೆ. ಫಸ್ಟು ಮನುಷ್ಯ should love his director. ಬರೀ ಹೀರೋ ಹೀರೋ ಒಬ್ಬನ್ನೇ ಲವ್ ಮಾಡ್ಕೊಂಡ್ರೆ ಸಾಲದು, ಹೀರೋ ಡೈರೆಕ್ಟರ್ನ ಲವ್ ಮಾಡ್ಬೇಕು first. You should like him. ಅವ್ರು ಏನು ಮಾಡ್ತಾರೆ ಅದಕ್ಕೆ ಸಾಥ್ ಕೊಡಬೇಕು. ಇಲ್ಲ ನಾ ಇದು ತಪ್ಪು ಅದು ಏನೋ ಇದ್ರೂ ಮಾತುಕತೆ ಒಂದು ಸಾಮಾನ್ಯ ಮಾತಾಡ್ಕೋಬೋದು. ಇಲ್ಲ ಅದ್ರಲ್ಲಿ ಈಗೋ ತೋರ್ಸೋಕೋಬೇಡ. ನಮ್ಮಲ್ಲಿ ಈಗೋ ಇರಲಿಲ್ಲ, ಯಾವತ್ತೂ ಈಗೋ ಇರಲಿಲ್ಲ. ಉಪೇಂದ್ರ ಹೇಳಬೇಕಾದ್ರೆ ನಾವು ಕಾನ್ಸಂಟ್ರೇಟ್ ಮಾಡಿ ಕೇಳ್ತಿದ್ವು. ಅದು ಕಾನ್ಸಂಟ್ರೇಟ್ ಥರ ಮಾಡೋದು ಮಾಡ್ಬಿಡ್ತಿದ್ರು ಅವರು. The way ಅವ್ರು ಹೇಳ್ಬೇಕಾದ್ರೆ ಕಣ್ಣು ಗಿಣ್ಣು ಹಂಗೆ my god. I think first day ಯಾವತ್ತು ಕತೆ ಕೇಳಿದ್ರೆ ಅವತ್ತೇ ನಾ ಕ್ಯಾರೆಕ್ಟರ್ ಇದ್ದೆ. ಪ್ರಾಮಿಸ್ ಆಗಿ ಹೇಳ್ಬೇಕು. When he said each and every expression, ಇವತ್ತು ಹೇಳ್ತಾರೆ ನಂಗೆ ಶಿವಣ್ಣ ಹಂಗೆ ಮಾಡಿದೆ, ನಾ ಫಸ್ಟ್ ನೋಡಿದ ತಕ್ಷಣ ಅನ್ಕೊಂಬಿಡಿ ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು, ಆಟೋಮೆಟಿಕ್ಕಾಗಿ ಒಂದು 50% ಕೂತ್ಕೊಂಡ್ಬಿಡು. 50% ಕ್ಯಾಮ್ರಾಮನ್ನು, ಆಮೇಲೆ ಅಲ್ಲಿ ನಮ್ಮ ಅಸೋಸಿಯೇಟ್ಸು, ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಎಲ್ಲ ಬಂದಾಗ ಎಲ್ಲ ಒಬ್ಬೊಬ್ರು ಹೇಳೋರು. ಎಲ್ಲ ಅವರು ನನ್ನ ಕೆಲಸ ಏನೋ ತೋರಿಸ್ಬೇಕಲ್ಲ ಒಬ್ಬೊಬ್ರು. ಅಲ್ಲಿ ಮುರಳಿ ಮೋಹನ್, ಮುರಳಿ ಮೋಹನ್ ಅವ್ರು ಬರ್ತಿದ್ರು, ಅವ್ರು ಈ ಥರ ಈ ಥರ ಶಿವಣ್ಣ ಈ ಥರ ಡೈಲಾಗ್ ಆಯ್ತು. ಆದರೆ ಒಬ್ಬೊಬ್ರು, but everybody was so enthusiastic. Prem ಅವ್ರ ಕ್ಯಾರೆಕ್ಟರ್ ಇರ್ಬೋದು, ಪ್ರತಿಯೊಬ್ಬರು ಅಲ್ಲಿ ಮಾಡ್ತಿದ್ದ ಪಾತ್ರಗಳಿರ್ಬೋದು. I think the whole credit goes to Upendra. ಅದಕ್ಕೆ ಇವತ್ತು ತಿರ್ಗಾ ಜಾಯಿನ್ ಮಾಡೋದು 45ಲಿ ಹಂಗೆ ಆಗ್ಬೇಕನ್ನೋದೇ ನಮ್ಮ ಆಸೆ. ಒಂದು ವಿಭಿನ್ನವಾದ ಸಿನಿಮಾ ಆಗುತ್ತೆ ಅಂತ ಒಂದು ಭರವಸೆ ಇದೆ ನನಗೆ. ಎಲ್ಲೋ ಒಂದು ಸಿಕ್ಸ್ ಥಾಟ್ ಹೇಳ್ತಾ ಇದೆ, ಸಿಕ್ಸ್ ಸೆನ್ಸ್ ಹೇಳ್ತಾ ಇದೆ, this will be a very good film. ಇಲ್ಲಿ ಮಾತ್ರ ಅಲ್ಲ, ಇಡೀ ಭಾರತ ದೇಶಕ್ಕೆ ಇಷ್ಟ ಆಗ್ಬೋದು ಅಂತ ಒಂದು ಭರವಸೆ ಇದೆ. ಯಾಕಂದರೆ ಎಲ್ಲ ಇದೆ, ಎವ್ರಿಥಿಂಗ್ is there. ಆ ಓಂ ಲವ್ ಅಂತ ಹೇಳಿದ್ನಲ್ಲ, I love you, I love you, you should love me, ಆ ಪಾತ್ರಕ್ಕಿದೆ ಅಲ್ಲಿ ಇಬ್ಬರು ಪಾತ್ರಕ್ಕೂ I love ಅಂದರೆ ನೀವು ಲವ್ ಮಾಡಲೇಬೇಕು ನಾನು. ಆ ಥರ ಇದೆ. ನೀವು ಬಂದು ನೋಡಿ ಸಿನಿಮಾ. Thank you.